ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಅವರು ತಾಯಿ ಇದ್ದಂತೆ, ಅವರನ್ನು ಕಳೆದುಕೊಂಡಿರುವುದು ಕರುನಾಡಿಗೆ ತುಂಬಲಾರದ ನಷ್ಟ ಎಂದು ಶಾಸಕ ಬೈರತಿ ಬಸವರಾಜ್ ತಿಳಿಸಿದರು. ಕೆಆರ್ಪುರ ಕ್ಷೇತ್ರದ ಟಿಸಿ ಪಾಳ್ಯ ಬಳಿ ಇರುವ ಇಕೋ ಪಾರ್ಕ್ ಸಂರಕ್ಷಣಾ ವೇದಿಕೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಕನ್ನಡ ರಾಜ್ಯೋತ್ಸವ ಹಾಗೂ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಅವರ ಶ್ರದ್ಧಾಂಜಲಿ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಕನ್ನಡ ರಾಜ್ಯೋತ್ಸವ ಬರೀ ನವೆಂಬರ್ನಲ್ಲಿ ಮಾತ್ರ ಆಚರಣೆ ಮಾಡುವುದರ ಬದಲು ರಾಜ್ಯದಲ್ಲಿ ನಿತ್ಯೋತ್ಸವ ಆಗಬೇಕಾಗಿದೆ. ಸಾವಿರಾರು ಮರಗಳನ್ನು ನೆಟ್ಟು ಪೋಷಿಸಿ ಮಾದರಿಯಾದ ಸಾಲುಮರದ ತಿಮ್ಮಕ್ಕನವರ ಸಾವಿನ ಸುದ್ದಿ ಕೇಳಿ ಮನಸ್ಸಿಗೆ ತುಂಬಾ ನೋವುಂಟಾಯಿತು ಎಂದು ದುಃಖ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಮಂಡಲ ಅಧ್ಯಕ್ಷ ಮುನೇಗೌಡ, ಪಾಲಿಕೆ ಮಾಜಿ ಸದಸ್ಯ ಅಂತೋಣಿಸ್ವಾಮಿ, ಮುಖಂಡರಾದ ಸಾಹಿತಿ ಕೃಪಾಕರ್ ರೆಡ್ಡಿ, ಜಿ ರಾಮಚಂದ್ರಪ್ಪ, ಚಲಪತಿ, ರಾಜಣ್ಣ, ವಿ ನಾರಾಯಣಸ್ವಾಮಿ, ಸುಬ್ರಹ್ಮಣ್ಯ, ಟಿಎನ್ ಶ್ರೀನಿವಾಸ್, ಶಿವಪ್ಪ, ಪಟಾಕಿ ರವಿ ಹಾಗೂ ಇತರರು ಹಾಜರಿದ್ದರು.
ಈ ಇಕೋ ಪಾರ್ಕ್ ಸಂರಕ್ಷಣಾ ವೇದಿಕೆಯು ಸುಮಾರು 2018ನಲ್ಲಿ ಸ್ಥಾಪನೆಗೊಂಡಿರುತ್ತೆ. ಆವಾಗ ಜಲ ನೀರು ಸೌಕರ್ಯ ಇರಲಿಲ್ಲ. ನಮ್ಮ ಸಮಸ್ತ ಬಡಾವಣೆ ನಾಗರಿಕರಿಂದ, ವಿಹಾರಿಗಳಿಂದ ನೀರನ್ನು ಸಹಕರಿಸಿ ಶೇಖರಿಸಿ ಈ ಗಿಡಗಳಿಗೆ ನೀರಾಕುವ ಸಲುವಾಗಿ ನಾನು ಮನೆಯಿಂದ ಸೈಕಲ್ನಲ್ಲಿ 50 ಒಂದು ಬಿಂದಿಗೆ 3 ಗಿಡಗಳಿಗೆ ಹಾಕಿ ಹಾಕಿ ನಾನು ಇದನ್ನು ಬೆಳೆಸಿರ್ತೇವೆ, ನಾವೆಲ್ಲ ಬೆಳೆಸಿರ್ತೀವಿ. ಆದ್ದರಿಂದ ಇವತ್ತು ಒಂದು ಸಣ್ಣ ಇದು ದೊಡ್ಡದಾಗಿದೆ. ಆ ಮಾತೆ ಸಾಲಮರದ ಸಾಕಮ್ಮನವರು ಯಾವ ಥರ ತನ್ನ ಮಕ್ಕಳಂತೆ ಈ ಗಿಡಗಳನ್ನು ಪೋಷಣೆ ಮಾಡಿ ಇವತ್ತು ಅವರು ಕೀರ್ತಿ ಪ್ರತಿಷ್ಠೆ ಆಗಿದ್ದಾರೆ. ಅದೇ ರೀತಿ ನಾವು ಇವತ್ತು ಬೆಳೆಸಿ ಉಳಿಸಿದ್ದಕ್ಕೆ ಇವತ್ತು ಇದು ಈ ಥರ ಕಳಕಳ ವಿಜೃಂಭಿಸುತ್ತಿದೆ, ಆರೋಗ್ಯಧಾಮವಾಗಿದೆ. ಇಲ್ಲಿ ಕೆಲವು ಕುಂದುಕೊರತೆಗಳಿರ್ತವೆ. ಓದುವ ಸಲುವಾಗಿ ರೀಡಿಂಗ್ ರೂಮ್ ಇಲ್ಲ, ಆಮೇಲೆ ಗ್ರಂಥಾಲಯ ಇಲ್ಲ, ಆಮೇಲೆ ಸಣ್ಣ ಕನ್ನಡ ಕಲಿಕೆಗೆ, ಸಾಹಿತಿಗಳಿಗೆ, ಕವಿಗಳಿಗೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ, ಆಮೇಲೆ ವಿಹಾರಿಗಳು ಆರಾಮಾಗಿ ಕೂರಲು ಸಲುವಾಗಿ ಅಲ್ಲಿ ಒಳ್ಳೆಯ ವಾತಾವರಣಕ್ಕಾಗಿ ಅವಳಿಗೆ ಒಂದು ಕೊಠಡಿ ನಿರ್ಮಿಸಬೇಕಾಗಿದೆ. ಹಾಗೂ ಇಕೋ ಪಾರ್ಕ್ನ ಸಂರಕ್ಷಣೆ ವೇದಿಕೆ ಆವರಣ ಸಂರಕ್ಷಣಾ ವೇದಿಕೆಗೆ ಆ ಒಂದು ಕಾರ್ಯಕ್ರಮಗಳಿಗೆ ಅನ್ವಯಿಸಲು ಸಲುವಾಗಿ ಇಲ್ಲಿ ಕೊಠಡಿ ಬೇಕಾಗಿದೆ. ಇದನ್ನು RT ನಗರದ ಗ್ರಂಥಾಲಯಕ್ಕೆ ನಾವು ಭೇಟಿ ಕೊಟ್ಟಿರ್ತೇವೆ. ಇದುವರೆಗೂ ಯಾರೂ ಗ್ರಂಥಾಲಯ ಬೇಕು ಅಂತ ನಮ್ಮ
5 ಎಕರೆಯಲ್ಲಿ ಇಕೋ ಪಾರ್ಕ್ ಎಂಬ ಒಂದು ಸುಂದರ ಉದ್ಯಾನವನ ನಿರ್ಮಾಣವಾಗಿದ್ದು, ಈ ಉದ್ಯಾನವನದಲ್ಲಿ ನಾವೆಲ್ಲ ಇಕೋ ಪಾರ್ಕ್ ಸಂರಕ್ಷಣಾ ವೇದಿಕೆ ವತಿಯಿಂದ ಈ ದಿನ ಕನ್ನಡ ರಾಜ್ಯೋತ್ಸವವನ್ನು ಹಮ್ಮಿಕೊಂಡಿದ್ದೆವು. ಈ ಕನ್ನಡ ರಾಜ್ಯೋತ್ಸವಕ್ಕೆ ನಮ್ಮ KR Puram ಸ್ಥಳೀಯ ಶಾಸಕರಾದ ಮಾನ್ಯ ಬೈರತಿ ಬಸವರಾಜಣ್ಣವರು ಆಗಮಿಸಿದ್ದರು. ಅವರ ಜೊತೆಯಲ್ಲಿ ಇದೇ ಸ್ಥಳೀಯ ಮುಖಂಡರಾದ PJ Antony ಸೋಮಣ್ಣವರು ಸಹ ಆಗಮಿಸಿ ಹಾಗೂ ಎಲ್ಲ ಮಿತ್ರರು, ಅಕ್ಕಂದಿರು, ಅಣ್ಣಂದಿರು, ಎಲ್ಲ ಗುರುಗಳು ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ಮಾತನಾಡಿದ ನಮ್ಮ ಕನ್ನಡ ಸಾಹಿತಿಗಳಾದ ನಮ್ಮ KR ಪುರಂದ ಕನ್ನಡ ಸಾಹಿತಿಗಳಾದ ಶ್ರೀ ಕೃಪಾಕರ್ ರೆಡ್ಡಿಯವರು ತಮ್ಮ ತಾವೇ ರಚಿಸಿರುವ ಜ್ಞಾನ ಚೈತನ್ಯ ಎಂಬ ಪುಸ್ತಕವನ್ನು ಬಿಡುಗಡೆ ಮಾಡಿ, ಎಲ್ಲ ಜ್ಞಾನ ವಿಕಾಸ ಎಂಬ ಪುಸ್ತಕವನ್ನು ಬಿಡುಗಡೆ ಮಾಡಿ ಈಗ ಲೋಕಾರ್ಪಣೆ ಮಾಡಿರುತ್ತಾರೆ. ಅವರಿಗೆ ಇನ್ನೂ ಈ ಸಾಹಿತ್ಯ ಕ್ಷೇತ್ರದಲ್ಲಿ ಹೆಚ್ಚಿನ ಒಂದು ಮನ್ನಣೆ ದೊರೆಯಲಿ ಎಂದು ಆಶಿಸುತ್ತೇನೆ.
ಕೃಪಾಕರ್ ರೆಡ್ಡಿ ಅವರು ಇಷ್ಟೊತ್ತು ಹೇಳಿದರು. ಅವರು ತುಂಬ ಕನಸು ಕಂಡಿದ್ದಾರೆ, ನಾನು ಇನ್ನೂ ಏನೇನೋ ಮಾಡಬೇಕು ಈ ಪಾರ್ಕ್ನ ಅಂತ. ಅವರ ಇಚ್ಛೆಯಂತೆ ನಾವು ಶಾಸಕರನ್ನು ಭೇಟಿಯಾಗಿ ಮಾತಾಡಿದಾಗ ಅವರು ಕೂಡ ನಮಗೆ ಸಮಯ ಕೊಟ್ಟು ಈ ಒಂದು ಜ್ಞಾನ ವಿಕಾಸ ಎಂಬ ಪುಸ್ತಕವನ್ನು ಬಿಡುಗಡೆ ಮಾಡಲು ಸಹಕಾರ ಕೊಟ್ಟು, ಈಗ ತಾನೇ ನಮಗೆ ಜ್ಞಾನ ಚೈತನ್ಯ ಎಂಬ ಪುಸ್ತಕ ಬಿಡುಗಡೆ ಆಯಿತು. ಅವರಿಗೆ ಹೃತ್ಪೂರ್ವಕವಾದಂಥ ಒಂದು ಶಕ್ತಿ ಕೊಡಲಿ ಆ ಭಗವಂತನ ಅಂತ ಹೇಳ್ತಾ, ಯಾಕಂದರೆ ನಮ್ಮ ನಾರಾಯಣ ಸುಮ್ಮಣ್ಣ ಹೇಳ್ದಂಗೆ ಶಾಸಕರು ಎಲ್ಲ ಭರವಸೆ ಕೊಟ್ಟರು ನಮಗೆ. ನಾನು ಇನ್ನೂ ಏನೇನೋ ಕೆಲಸ ಮಾಡಬೇಕು, ಅಭಿವೃದ್ಧಿ ಮಾಡಬೇಕಂತ ಅವ್ರ ಮುಂದೆ ತುಂಬ ಆಸೆ ಐತೆ. ಅವ್ರು ಕೂಡ ಆದಷ್ಟು.